ಕುವೆಂಪು ವಿವಿಯಲ್ಲಿ ಅತಿಥಿ ಉಪನ್ಯಾಸಕರ ಪ್ರತಿಭಟನೆ, ವೇತನ ಬಾಕಿ ಸೇರಿದಂತೆ ಹಲವು ಬೇಡಿಕೆ ಈಡೇರಿಸಿ 4 ತಿಂಗಳಾದರೂ ಹಾಗೂ ಅತಿಥಿ ಉಪನ್ಯಾಸಗಳ ಮೇಲೆ ಮಾನವ ಸಂಪನ್ಮೂಲ ವಿಭಾಗದಿಂದ ಆಗುತ್ತಿರುವ ವಿರೋಧಿ ಧೋರಣೆ ತೆರೆಯುವುದು, ಸಂಭಾವನೆ ಶ್ರೇಣಿಯನ್ನ ಈ ಇಂದಿನ ಸಿಂಡಿಕೇಟ್ ನಿರ್ಣಯದ ದಿನಾಂಕ 16/2/2024ರ ಸಭೆಯಲ್ಲಿ ಅನುಮೋದನೆಗೊಂಡಂತೆ ತುರ್ತಾಗಿ ಆದೇಶವನ್ನ ಹೊರಡಿಸುವುದು, ಸಂಭಾವನಾ ಶ್ರೇಣಿಯನ್ನ ಜನವರಿ 24ರ ಮಾಹೆಯಿಂದ ಅನುಷ್ಠಾನಗೊಳಿಸಿ ಸಂಭಾವನೆಯ ಬಾಕಿ ಮೊತ್ತವನ್ನ ಜನವರಿ 2024ರ ಮಾಹೆಯಿಂದಲೇ ಅನುಷ್ಠಾನವಾಗುವಂತೆ ಕೂಡಲೇ ಬಾಕಿಯನ್ನ ಪಾವತಿಸುವುದು, ಅತಿಥಿ ಉಪನ್ಯಾಸಕರ ಪದನಾಮವನ್ನ ಸಹಾಯಕ ಬೋಧಕರು ಎಂದು ಬದಲಾವಣೆ ಮಾಡಬೇಕಾಗಿ ಕೋರಲಾಗಿದೆ ಎಂದು ಈ ಎಲ್ಲ ಅಂಶಗಳನ್ನ ಇಟ್ಟುಕೊಂಡು ಅತಿಥಿ ಉಪನ್ಯಾಸಕರು ಪ್ರತಿಭಟನೆಯನ್ನ ನಡೆಸಿದರು. ವರದಿಗಾರ Ravi Nayak, SHRD news, Shivamogga.
Initiate ಮಾಡಿ ಈಗ 42, 40,000 ಏನು ಅತಿಥಿ ಉಪನ್ಯಾಸಕರು ಗೌರವಧನ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಅದನ್ನೇ ಯಥಾವತ್ವಾಗಿ ನಾವು ಇಂಪ್ಲಿಮೆಂಟ್ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಇಲ್ಲ, ಮತ್ತೆ ಸಿಂಡಿಕೇಟಲ್ಲಿ ಇಡಬೇಕು, ಈ ಮತ್ತೆ ಆ ಸಿಂಡಿಕೇಟಲ್ಲಿ ಪ್ರೊಸೆಸ್ ಆಗಬೇಕು, ಮತ್ತೆ ಸಿಂಡಿಕೇಟ್ ಪ್ರೊಸೀಡಿಂಗ್ ಬರಬೇಕು ಅಂತಿದೆ. ಇನ್ನು 2-3 ತಿಂಗಳು ಅಷ್ಟೇ ನಮಗೆ ಈ ಅಕಾಡೆಮಿಕ್ ಇದೆ. ನಮಗೆ ಈ ಒಂದು ಪರಿಸ್ಥಿತಿಯಲ್ಲಿ ಇವರು ತಿಂಗಳಾಂಗಟ್ಲೆ ಹೇಗೆ ಮುಂದುವರಿತಾ ಇದ್ದಾರೆ, ನಾವು 32,000ದಲ್ಲಿ 45,000 ಇದ್ದರು 32,000ಕ್ಕೆ ಹೇಗೆ ನಾವು ಜೀವನನ ಅಡ್ಜಸ್ಟ್ ಮಾಡ್ಕೊಬೇಕು ಅನ್ನೋದು ಬಹಳ ಯಕ್ಷಣೀಯ ಪ್ರಶ್ನೆ ಆಗಿದೆ. ದಯಮಾಡಿ ನಮ್ಮ ಸ್ಯಾಲ್ರಿನ ಏನು ಹಳೆ ಸ್ಯಾಲ್ರಿ ಇತ್ತು, ಆ ಸ್ಯಾಲ್ರಿನ ಇಂಪ್ಲಿಮೆಂಟ್ ಮಾಡಬೇಕು. ಮತ್ತು ಸರ್ಕಾರದಿಂದ ಕೊಡುವಂಥ ಸವಲತ್ತು, ನಮಗೆ ಹಾಸ್ಪಿಟ್ಲು ಫೆಸಿಲಿಟಿ ಕೂಡ ಇಲ್ಲ. ಇಲ್ಲಿರುವ ಹಾಸ್ಪಿಟ್ಲ್ ಇದೆ, ಆದರೆ ಅತಿಥಿ ಉಪನ್ಯಾಸರಿಗೆ ನೋಡೋದಿಲ್ಲ. ಈ ಥರ ಶೋಚನೀಯ ಸ್ಥಿತಿಯಲ್ಲಿ ನಾವು ಅತಿಥಿ ಉಪನ್ಯಾಸರು ಭಾಳ ಲೀಸ್ಟಲ್ಲಿದ್ದೀವಿ. ಬಟ್ ಯೂನಿವರ್ಸಿಟಿ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಶ್ರದ್ಧೆ ವಹಿಸಿ ನಾವು ಆ ಕೆಲಸಗಳನ್ನು ಮಾಡ್ತೀವಿ. ಆದರೆ ಯಾಕೆ ಈ ಥರ ನಮಗೆ ಗೌರವಯುತವಾಗಿ ನಡ್ಸ್ಕೊತಾ ಇಲ್ಲ ಅನ್ನೋದೇ ಬಹಳ ಯಕ್ಷಣೀಯ ಪ್ರಶ್ನೆ ಆಗಿದೆ. ದಯಮಾಡಿ ನಮ್ಗೆ ಅದನ್ನು ನಡ್ಸ್ಕೊಬೇಕು. ಮತ್ತು 15-20 ವರ್ಷಗಳಿಂದ ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಅತಿಥಿ ಉಪನ್ಯಾಸಕರನ್ನ ಒಂದೇ ಒಂದು ಪ್ರಶ್ನೆಗೆ ನಮ್ಮ ಸರ್ವಿಸ್ ಏನಿದೆ ಯಾವ ಬೇರೆ ಸಂಸ್ಥೆಯಲ್ಲೂ ಅದನ್ನು ಕೌಂಟ್ ಮಾಡ್ತಾ ಇಲ್ಲ, 0 ಅಂತ ತೊಗೊತಾ ಇದೆ. ಇವಾಗಲೇ ಎಷ್ಟೋ ಜನ ಏನು ಅನುದಾನಿತ ಏಡೆಡ್ ಇನ್ಸ್ಟಿಟ್ಯೂಷನ್ಗೆ ಅಪ್ಲೈ ಮಾಡಿದ್ವಿ, ಅಲ್ಲೆಲ್ಲ 0 ಅಂತ ತೊಗೊಂಡಿದೆ. ಯಾಕೆ ಅಂತ ಕೇಳಿದಕ್ಕೆ ನಿಮಗೆ ರಿಜಿಸ್ಟ್ರಾರ್ ಅಥಾರಿಟಿ ಅವ್ರು ಕೊಡಬೇಕು ನಿಮಗೆ ಸರ್ವಿಸ್ ಸರ್ಟಿಫಿಕೇಟ್ ಅಂತ ಕೇಳಿದ್ದಾರೆ. ರಿಜಿಸ್ಟ್ರಾರ್ ಕೊಡಬೇಕು ಅನ್ನೋದ್ರೂ ಕೂಡ ಗೆಸ್ಟ್ ಫ್ಯಾಕಲ್ಟಿ ಅಂತ ಏನಿದೆ ಅದರಿಂದ ನಿಮಗೆ ಕೊಡೋಕ್ಕೆ ಬರಲ್ಲ ಅಂತ ಹೇಳಿದ್ದಾರೆ. ಧಾರವಾಡ ಯೂನಿವರ್ಸಿಟಿಯಲ್ಲಿ ಇದೇ ಒಂದು ಫ್ಯಾಕ್ಟರ್ಸ್ಗೋಸ್ಕರನೇ ಸಹಾಯಕ ಬೋಧಕರು ಅಂತ ಹೇಳಿ ಅವರು ಮಾಡ್ಕೊಂಡಿದ್ದಾರೆ. ಅದೇ ಥರ ನಮಗೂ ಕೂಡ ಇದು ಈ ಯೂನಿವರ್ಸಿಟಿಯಲ್ಲಿ ಸಹಾಯಕ ಬೋಧಕರಂತ ನಮ್ಮ ಪದನಾಮವನ್ನು ಚೇಂಜ್ ಮಾಡಿ ನಮಗೆ ಗೌರವವನ್ನು ಕೊಡಬೇಕಾಗಿ ನಾವು ಈ ಮೂಲಕ ಕೇಳ್ಕೊತಾ ಇದ್ದೀವಿ ಸರ್. ಜೊತೆಗೆ ಯಾವಾಗಲೂ ಕೂಡ ಈ HRM ಅಲ್ಲಿ ಪ್ರೋಸೆಸ್ ಆಗಿ ನಮಗೆ ಸ್ಯಾಲ್ರಿನ ತಿಂಗಳಾನ್ಗಟ್ಲೆ 15-20 ದಿವಸ ಡಿಲೇ ಆಗಿ ಹೋಗ್ತಾ ಇದೆ. ಆ ಒಂದು ವಿಚಾರದಲ್ಲಿ ನಾವು 100% ಹೇಳ್ತಾ ಇರೋ ವಿಚಾರ ಏನಂದರೆ, ನಮಗೆ ಈ ಪ್ರಕ್ರಿಯೆನ 5
ಏತಕ್ಕಾಗಿ ಹೋರಾಟ?
ಸಂಬಳಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ಸಂಬಳಕ್ಕಾಗಿ ಹೋರಾಟ.
ಮಾಡಬೇಕಂತ ಬಿಲ್ ಕಳಿಸಿದ 15-20 ದಿವಸ ಅವರೇ ಇಟ್ಕೊಂಡು, ಆ 15-20 ದಿವಸ ಆದಮೇಲೆ ಫೈನಾನ್ಸಿಗೆ ಕಳಿಸಿ ನಮಗೆ ಸ್ಯಾಲ್ರಿನ ಮಾಡ್ತಾ ಇದ್ದಾರೆ. ಇದು ಬಹಳ ಘೋರವಾದಂಥ ದುರಂತ. ನಾವೆಲ್ಲ ಈಕ್ವಲೆಂಟ್ ಕೆಲಸ ಮಾಡ್ತಿದ್ರು ಕೂಡ ಈಕ್ವಲೆಂಟ್ ಸಂಬಳ ಕೇಳಲಿಲ್ಲ ಅಂದರೂ ಸಂಬಳ ಕೊಡೋದನ್ನ ಈ ಥರ ತಾರತಮ್ಯ ಮಾಡ್ತಾ ಇದ್ದಾರೆ. ಈ ತಾರತಮ್ಯನ ತಡೆಗಟ್ಟಬೇಕು. HRMಗೆ ಏನು ಈ ಪ್ರೋಸೆಸ್ ಇದೆ, ಪ್ರಕ್ರಿಯೆನ ವಿತಿನ್ 5 ದಿವಸದೊಳಗೆ ನಾವು ಬಿಲ್ ಸಬ್ಮಿಟ್ ಮಾಡಿ 5 ದಿವಸದೊಳಗೆ ನಮ್ಮ ಸಂಬಳವನ್ನು ಬರೋ ಹಾಗೆ ಮಾಡಬೇಕಂತ ಈ ಬೇಡಿಕೆಯನ್ನು ಮಾಡ್ತಾ ಇದ್ದೀವಿ. Thank you.
ಇದೇ ವಿಶ್ವವಿದ್ಯಾಲಯದ ಅತಿಥಿ ಉಪನ್ಯಾಸಕನಾಗಿ ಇತಿಹಾಸ ಮತ್ತು ಪುರಾತತ್ವ ವಿಭಾಗದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ನಮಗೆ 3 ತಿಂಗಳಿಂದ ಸರಿಯಾಗಿ ಸಂಬಳಗಳಾಗ್ತಾ ಇಲ್ಲ. ಈ ಅಕಾಡೆಮಿಕ್ ಇಯರಲ್ಲಿ ಅತಿ ಹೆಚ್ಚು ನಮಗೆ ವೇತನ ವಿಳಂಬ ನೀತಿಯನ್ನು ಅನುಸರಿಸಿದ್ದಾರೆ. ಎಲ್ರಿಗೂ ಗೊತ್ತಿದೆ, ಆರ್ಥಿಕವಾಗಿ ಇವತ್ತು ಪೆಟ್ರೋಲ್ ಖರ್ಚು, ಮನೆ ಬಾಡಿಗೆ, ಊಟದ ಖರ್ಚು ಇದೆಲ್ಲ ಬಂದು ತುಂಬ ದುಬಾರಿಯಾಗಿದೆ. ದಯವಿಟ್ಟು ಈ ಒಂದು ಆರ್ಥಿಕ ಅಂಶಗಳನ್ನು ಪರಿಗಣಿಸಿ ನಮಗೆ ಕಾಲ ಕಾಲಕ್ಕೆ ವೇತನವನ್ನು ನೀಡಿದರೆ ತುಂಬ ಒಳ್ಳೆಯದು. ಒಂದು ಮನೆಯಲ್ಲಿ ವಯಸ್ಸಾದಂಥ ತಂದೆ ತಾಯಿಗಳಿರ್ತಾರೆ, ಹುಟ್ಟಂಥ ಮಕ್ಕಳುಗಳಿರ್ತಾರೆ, ಮತ್ತು ಹುಟ್ಟಿ ಬೆಳೆದಿರೋಂಥ ಮಕ್ಕಳು ಕೂಡ ಇರ್ತಾರೆ. ಅವರ ಆರೋಗ್ಯದ ಖರ್ಚು ಮತ್ತು ಅವರ ಶಾಲೆ ವಿದ್ಯಾಭ್ಯಾಸ ಮತ್ತು ಮನೆಯ ನಿರ್ವಹಣೆಗಾಗಿ ದಯವಿಟ್ಟು ನಮಗೆ ಕಾಲ ಕಾಲಕ್ಕೆ ವೇತನ ಕೊಟ್ಬಿಟ್ರೆ ನಾವು ಯಾವುದೇ ರೀತಿಯಾಗಿ ಇದು ಮಾಡಲ್ಲ, ಏನು ಈ ಥರ ಸ್ಟ್ರೈಕನ್ನು ಮಾಡೋದಕ್ಕೆ ಹೋಗಲ್ಲ. ದಯವಿಟ್ಟು ನೀವು ನಮ್ಮ ಈ ಒಂದು ಆರ್ಥಿಕ ದುಸ್ಥಿತಿಗಳನ್ನು ಗಮನಿಸಿ ಕಾಲ ಕಾಲಕ್ಕೆ ವೇತನ ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ನಿಮ್ಮಲ್ಲಿ ಮನವಿಯನ್ನು ಸಲ್ಲಿಸಿದ್ದೀವಿ. ಆದರೆ ಯಾವುದೇ ಕಾರಣಕ್ಕೂ ನೀವು ಅದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ನೀವು ಈ ಇದನ್ನು ನಮ್ಮ ಮನವಿಯನ್ನು
ಸ್ವೀಕರಿಸಿ.
ಪುರಸ್ಕರಿಸಿ ನಮಗೆ ನ್ಯಾಯ ಸಲ್ಲಿಸಬೇಕು ಅಂತ ಅಂದ್ಬಿಟ್ಟು ಎಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀವಿ.
ಸರ್, ಇಲ್ಲಿ ಕೆಲಸ ಮಾಡ್ತಾ ಇರೋರೆಲ್ಲ ಸುಮಾರು 15-20 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ PhD holders, NET, SLET ಆ ಥರ ಸರಿಯಾದ ಒಳ್ಳೆ ಕ್ವಾಲಿಫಿಕೇಷನ್ ಇಟ್ಕೊಂಡೇ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮನ್ನು ಈ ರೀತಿ ನಡ್ಸ್ಕೊಳ್ಳೋದು ಅಷ್ಟು ಚೆನ್ನಾಗಿಲ್ಲ ಅಂತ ನಂಗೆ ಅನಿಸುತ್ತೆ. ಸಾಕಷ್ಟು ಸಮಸ್ಯೆಗಳು ಇದೆ, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಸಮಸ್ಯೆಗಳು ಇದೆ.
ಮೈಕ್ ಒಂಚೂರು ಈ ಕಡೆ ಇಡು.
ಅದನ್ನೆಲ್ಲ ನಾವು ಇಟ್ಕೊಂಡು ಆ ಸಮಸ್ಯೆಗಳ ಜೊತೆನೇ ನಾವು ಕೆಲಸ ಮಾಡ್ತಾ ಇದ್ದೀವಿ ಡೆಡಿಕೇಶನ್ ಆಗಿ. ನಮ್ಮ ಈ ಡೆಡಿಕೇಶನ್ ಅವ್ರು ಕನ್ಸಿಡರ್ ಮಾಡಬೇಕು ಅಂತ ಅನಿಸ್ತಾ ಇದೆ.